ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕು ರಾಜನಕೊಳ್ಳೂರು ಗ್ರಾಮದಲ್ಲಿ ಸಂಗಣ್ಣ ಕುಂಬಾರ್ ಎಂಬ ನಕಲಿ ವೈದ್ಯ ಯಾವುದೇ ವಿದ್ಯಾರ್ಹತೆ ಇಲ್ಲದೆ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಕ್ರಾಸ್ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಈ ನಕಲಿ ವೈದ್ಯನನ್ನ ಕ್ಲಿನಿಕ್ ಬಂದ್ ಮಾಡಿಸಿ ಸಾಮಾಜಿಕ ಕಾರ್ಯಕರ್ತರು ನೀವು ಏನ್ ಓದಿದ್ದೀರಾ ಅಂತ ಕೇಳಿದ್ರೆ ಮನೆ ಒಳಗೆ ಸೇರ್ಕೊಂಡು ಬಾಗಿಲು ಮುಚ್ಕೊಳ್ತಿದ್ದಾರೆ. ಯಾವುದೇ ತರಹದ ವಿದ್ಯಾರ್ಹತೆ ಇಲ್ಲದೆ ಇದ್ದರೂ ಸಹ ರಾಜಾರೋಷವಾಗಿ ಅಮಾಯಕ ರೋಗಿಗಳಿಗೆ ಅಲೋಪತಿಕ್ ಔಷಧಿಗಳನ್ನ ಕೊಡ್ತಾ ಬರ್ತಿದ್ದಾರೆ. ಒಂದರಿಂದ ಎರಡು ದಿನಗಳ ಕಾಲ ಅವರ ಕ್ಲಿನಿಕ್ ನಲ್ಲಿ ಬೆಡ್ಡುಗಳನ್ನ ಹಾಕಿ ಚಿಕಿತ್ಸೆಯನ್ನ ಕೊಡ್ತಿದ್ದಾರೆ. ನಕಲಿ ವೈದ್ಯ ರೋಗಿಗಳಿಗೆ ಏನು ತಿಳಿಯದ ಹಾಗೆ ಹೈಡೋಜಾ ಔಷಧಿಯನ್ನ ನೀಡಿ ಬೇಗ ಗುಣಮುಖರಾಗುವ ಹಾಗೆ ಮಾಡ್ತಾ ಇದ್ದಾರೆ. ಅನೇಕ ರೋಗಿಗಳ ಜೀವದ ಜೊತೆ ಚೆಲ್ಲಾಟವನ್ನ ಆಡ್ತಾ ಇದ್ದಾರೆ ಈ ನಕಲಿ ವೈದ್ಯ. ಕೂಡಲೇ ಆರೋಗ್ಯ ಅಧಿಕಾರಿಗಳು ಈ ನಕಲಿ ವೈದ್ಯನನ್ನ ಬಂಧಿಸಿ ಕಾನೂನಿನಲ್ಲಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆನಂದ್ ರಾಠೋಡ ಅವರು ಆಗ್ರಹಿಸಿದ್ದಾರೆ. ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ವರದಿಗಾರ ಅಪ್ಪಾಜಿ ಧರ್ಮಣ್ಣ ರಾಠೋಡ್ ಅವರ ಮೇಲೆ ನಕಲಿ ವೈದ್ಯ ಸಂಗಣ್ಣ ಕುಂಬಾರ್ ರಾಜನಕೊಳ್ಳೂರು ಇವರಿಂದ ಜೀವ ಬೆದರಿಕೆ ಆಗ್ತಿದೆ. ರೋಗಿಗಳ ಜೊತೆ ಚೆಲ್ಲಾಟ ಆಡುತ್ತಿರುವ ನಕಲಿ ವೈದ್ಯನ ಕ್ಲಿನಿಕ್ಗೆ ಭೇಟಿ ಕೊಟ್ಟಾಗ ನಾನ್ ಮಾತನಾಡ್ತಿದ್ರೆ ನೀವು ಸುಮ್ಮನಿರ್ಬೇಕು ಅಂತ ಹಿಂಬಾಲಕರಿಗೆ ಕರೆ ಮಾಡಿ ಅಲ್ಲಿಗೆ ಕರೆಸಿಕೊಂಡು ಹಲ್ಲೆಯನ್ನ ನಡೆಸಿರ್ತಾರೆ. ಹಾಗೆ ಇವನು ಯಾರೋ ಸುಳ್ಳು ವರದಿಗಾರ ಅಂತ ಬೈದು ಅವಾಚ್ಯ ಶಬ್ದಗಳಿಂದ ಜೀವ ಬೆದರಿಕೆಯನ್ನ ಹಾಕ್ತಿದ್ದಾರೆ. ಇಪ್ಪತ್ತೈದು ವರ್ಷದಿಂದ ನಾನು ಇದೇ ವೃತ್ತಿಯಲ್ಲಿದ್ದೇನೆ, ನನ್ನ ಸರ್ಟಿಫಿಕೇಟ್ ನಿನಗೆ ಯಾಕೆ ತೋರಿಸಬೇಕೆಂದು ಅವಾಚ್ಯ ಶಬ್ದಗಳಿಂದ ಬೆದರಿಕೆಯನ್ನ ಹಾಕ್ತಿದ್ದಾರೆ. ವರದಿ Appu Rathod, news twenty six Kannada, Yadgir.
ಅದು ಎಚ್ ಎಮ್ ಡಿ ತರಬಹುದು.
ಯಾಕೆಂಬೆ ಯಾವ
ಹ್ಮ್ ಮೆಡಿಕೇಟ್ ಅಂತದು ಮೆಡಾನ್ ಅಂತ
ಅದಕ್ಕೆ ತಂದಿದ್ದ ಎಲ್ಲ
ಕೆಮಿಕಲ್. ಎಲ್ಲಿ ಹೋಗ್ತೀರಿಯಪ್ಪ?
ಕೆಮಿಕಲ್ ಕುಂದ್ರು ಮಾತಾಡ ಕುಂದ್ರು ಮಾತಾಡ ಕುಂದ್ರು
ನನ್ನ ಡಾಕ್ಯುಮೆಂಟ್ ತೋರಿಸಿ ಸರ್, ನನ್ನ ಡಾಕ್ಯುಮೆಂಟ್ ತೋರಿಸಿ ಸರ್ ಪ್ಲೀಸ್. ನೀವು ಡಾಕ್ಟರ್ ಹೌದಾ? ಸೊ ತೋರಿಸಿ ತೋರಿಸಿ.
ಮಾತಾಡ ಕುಂದ್ರು ನೀವು.
ಸರಿ ಆಯ್ತು ಸರ್, ಮಾತಾಡಿ ಅಂತ ಹೇಳ್ತಾ ಇದ್ದೀನಿ ಸರ್, ಮಾತಾಡ್ತಾ ಇಲ್ಲ ಸರ್.
ತಡ್ರಿ, ಮಾತಾಡ ಮಾತಾಡ ತಡ್ರಿ.
ಸರ್ ನಿಮ್ಮ ಡಾಕ್ಯುಮೆಂಟ್ ತೋರಿಸಿ ಸರ್, ನಿಮ್ಮ ಆಧಾರ್ ಕಾರ್ಡ್ ತೋರಿಸಿ ಸರ್, ಮಾತಾಡಿ ಸರ್.
ಏನು ಸರ್ ನೀವು ಮಾತಾಡಕ್ಕೆ ತಯಾರಿಲ್ಲ ಸರ್, ಡಾಕ್ಯುಮೆಂಟ್ ತೋರಿಸಿ ಅಂತ ತೋರಿಸ್ತಾ ಇಲ್ಲ, ಹೆಂಗೆ ಸರ್ ಇದು? ಈ ಥರ ಮಾಡಿದ್ರೆ ಹೆಂಗೆ ಸರ್? ಹಾಂ, ನೀವು ಏನು ಸರ್ ಮೇಲೆ ನಮ್ಮ ಮೇಲೆ ಮೀಡಿಯಾದವ್ರ ಮೇಲೆ ದಬ್ಬಾಳಿಕೆ ಮಾಡ್ತೀರಾ ಸರ್? ಏನು ಸರ್ ನೀವು?
ತಡೀರಿ, ಮಾತಾಡೋಣ ತಡಿ, ಯಾಕೆ ಮಾಡ್ತಿ?
ಅಲ್ಲ ಸರ್,
ಆಯ್ತು, ಮಾತಾಡೋಣ, ಸುಮ್ಮ ಕುಂದ್ರಬೇಕು ನೀವು.
ಈಗ ಏನು ಮಾತಾಡ್ತೀರ ಸರ್?
ಮಾತಾಡೋಣ ಆಯ್ತು, ಸ್ವಲ್ಪ ಕುಂದ್ರು, ಮಾತಾಡೋಣ.
ಹ್ಞೂ ಸರಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.